Hello guys, welcome back to my new vlog. ಇದು ಮಂಡೇ ಮಿನಿ ವ್ಲಾಗ್ ಆಗಿರುತ್ತೆ. ಎದುರುಗಡೆನೆ ಬಂದು ನಿಂತ್ಕೊಂಡ್ಬಿಟ್ಟಿದ್ದೇನೆ ವೀಡಿಯೋ ಮಾಡಬೇಕಾದ್ರೆ. 3 ಡೇಸಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಶ್ವಿನಿ, ಹಾಯ್ ಮಾಡು.
ಹಾಯ್.
ಹಾಯ್. ಈಗ ತಾನೇ ಎಲ್ಲ ಊಟ ಗೀಟ ಎಲ್ಲ ಮುಗಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು 15 ಡೇಸ್ ನಮಗೆ ಮಾಲೆ ಹಾಕ್ಸ್ಕೊಂಡಿದ್ದೆ. ಈಗ 15 ಡೇಸ್ ಆದಮೇಲೆ ಮತ್ತೆ ನಮ್ಮ ಅಣ್ಣ ಹಾಕಿಸ್ಕೊಂಡಿದ್ದಾನೆ. ಸಂಡೇ ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕಲ್ಲಿ ಏನೋ ಮಾಲೆ ಹಾಕಿಸ್ಕೊಂಡಾರೆ. ಅದು ಬೆಳಗಿನ ಜಾವ 5 ಗಂಟೆಲೆಲ್ಲ ಪೂಜೆ ಗೀಜೆ ಎಲ್ಲ ಮಾಡಿ, ಅಂದರೆ ದೀಪ ಹಚ್ಚಿದ್ವಿ. ಅಷ್ಟರಲ್ಲಿ ಯಾರೋ ತೀರೋದ್ರು ಊರಲ್ಲಿ, ತೀರೋದ್ರು ಅಂತ ಮತ್ತೆ ದೀಪನ ಆರಿಸಿ ಫಸ್ಟಿಂದ ದೀಪ ಹಚ್ಚಿ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ನಮ್ಮಣ್ಣ ಅವರು ಮಾಲೆ ಹಾಕ್ಸ್ಕೊಂಡು ಮಾರ್ನಿಂಗ್ ಅಂದರೆ ಬೆಳಗಿನ ಜಾವ ಬಂದರು ದೀಪ ನೋಡೋಕ್ಕೆ ಅಂತ. ಆಗಿದ್ರು ಅಲ್ಲ, ನಮ್ಮ ಯಜಮಾನರು ಬೆಳಗಿನ ಜಾವದಲ್ಲಿ ಅಂದರೆ 6:30ಗೆ ಕೆಲಸಕ್ಕೆ ಹೊರಟುಬಿಟ್ರು. ಅಂದರೆ ಅವ್ರಿಗೆ ನಾಷ್ಟ ಗೀಷ್ಟ ಏನೂ ಮಾಡಲಿಲ್ಲ, ಅಲ್ಲೇ ಹೊರ್ಗಡೆನೇ ಹೋಗಿ ತಿನ್ಕೋತೀನಿ ಅಂದ್ಬಿಟ್ಟು ಹೊರಗಡೆ ಹೋಗಿ ತಿನ್ಕೊಂಡ್ರು. ಇನ್ನು ನಾವು ಮಕ್ಕಳು, ಅಮ್ಮ ದೋಸೆ ಹಿಟ್ಟಿಗೆ ರೆಡಿ ಮಾಡಿದ್ಲು, ನಾವು ದೋಸೆ ಗೀಸೆ ಎಲ್ಲ ಮಾಡಿಕೊಂಡು ತಿಂದು, ಮಧ್ಯಾಹ್ನ ಸ್ವಲ್ಪ ಅದೇ ಮಕ್ಕಳ ಜೊತೆ ಆಟ ಆಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ದೀಪ ನೋಡ್ಕೊಂಡು ಮತ್ತೆ ಸಂಜೆ ಅದೇ ಕೆಲಸ ಸ್ಟಾರ್ಟ್ ಮಾಡಿ ಮನೆ ಒರೆಸಿ ಕಸ ಗುಡಿಸಿ ಅದೇ ಪೂಜೆನ ಸ್ಟಾರ್ಟ್ ಮಾಡಿ ಈಗ ಸಂಜೆ ಸೋಮಣ್ಣ ಒಂದು 6:30ಲಿ ಬಂದರು. 6:30 ಬಂದಮೇಲೆ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ತಾಯಿತ್ತು. ಸ್ನಾನ ಮಾಡಿಸಿ ಅವರನ್ನು ರೆಡಿ ಮಾಡಿಸಿ ಅಡುಗೆ ಗಿಡ್ಗೆ ಎಲ್ಲ ಮಾಡಿ ಊಟ ಮಾಡಿದ್ವಿ. ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂದ ತಕ್ಷಣ ಹರ್ಷಿಣಿ ನನ್ನ ಬಿಟ್ಟು ಎಲ್ಲಿಗೂ ಹೋಗ್ತಾನೆ ಇಲ್ಲ, ಅಲ್ಲೇ ನಿಂತವಳೆ ನೋಡಿ. ಹಾಗೆ ಇನ್ನೊಂದು ಏನು ವಿಶೇಷ ಅಂದರೆ ನನ್ನ ತಮ್ಮ ಮಾಲೆ ಹಾಕ್ಸ್ಕೊಂಡು ಒಂದು ಸಲನೂ ಪೂಜೆ ಮಾಡಿಸಿರ್ಲಿಲ್ಲ. ಈ ಸಲ ಪಡಿ ಪೂಜೆ ಮಾಡಿಸ್ಬೇಕು ಅಂತ ಈ ಶನಿವಾರ ಸಂಜೆಲಿ ಇಟ್ಸ್ಕೊಂಡಿದ್ದಾರೆ ಪೂಜೆನ. ನೋಡೋಣ ಪೂಜೆ ಹೇಗೆ ಮಾಡ್ತಾರೆ ಏನು ಎಂತು ಅಂತ ನಾನು ವೀಡಿಯೋನಲ್ಲಿ ರೆಕಾರ್ಡ್ ಮಾಡಿ ನಿಮಗೆ ಸ್ಯಾಟರ್ಡೇ ಅಂದರೆ ಸ್ಯಾಟರ್ಡೇ ಪೂಜೆ ಆದರೆ ಸಂಡೇ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಖುಷಿ ಆಗಲೇ ಮಲ್ಕೊಂಡ್ಬಿಟ್ಟಿದ್ದಾಳೆ, ಇವಳೊಬ್ಳೆ ಎಚ್ಚರಾಗಿರೋದು. ನಮ್ಮ ಹಸ್ಬೆಂಡ್ ಮಲ್ಕೊಂಡಿದ್ದಾರೆ, ಇಲ್ಲೇ ಫೋನ್ ನೋಡ್ತಾ ಇದ್ದಾರೆ. ಕಾಪಿರೈಟ್ ಬರುತ್ತೆ ಆ ಕಡೆಲಿ, ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಕಾಪಿರೈಟ್ ಬಂದ್ಬಿಡುತ್ತೆ. ಅವಳು ಹರ್ಷಿ ಖುಷಿ ಇದ್ಬಿಟ್ಟಿದ್ರಂತೂ ಇನ್ನೂ ಅರ್ಚಿ ಕಿರ್ಚಿ ಹತ್ಬಿಟ್ರವಳು. ಅವಳು ಇನ್ನೂ ನಿದ್ದೆ ಬಂದಿಲ್ಲ ಅಂತ ಇನ್ನೂ ಮನ್ಗಳೇ. ಸೋಮಣ್ಣ ಅಲ್ಲಿ ಮನ್ಗವ್ರೆ ನೋಡಿ. ಸೋಮಣ್ಣ ಹಾಯ್ ಮಾಡು, ಹಾಯ್ ಮಾಡು. ಹಾಂ ಹರ್ಷಿ, ಎಲ್ರದ್ದು ಊಟ ಆಯ್ತಾ ಅಂತ ಕೇಳಬೇಕು. ಎಲ್ರದ್ದು ಊಟ ಆಯ್ತಾ ಹಾಯ್ ಅಂತ ಕೇಳಬೇಕು. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ನ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. Thank you, see you, bye bye.